ಹಲೋ ಗೈಸ್, ಯಾರೆಲ್ಲ ಟೆಟ್ಗೆ ಅಪ್ಲೈ ಮಾಡಿರ್ತೀರೋ, ಎಕ್ಸಾಮ್ ಭಾನುವಾರ ಇದೆ. ಸೊ ಅದರಿಂದ ಹಾಲ್ ಟಿಕೆಟ್ನ ಹೇಗೆ download ಮಾಡೋದು ಅನ್ನೋ ಕನ್ಫ್ಯೂಸನ್ ಇರುತ್ತೆ. ಸೊ ನಾನು ಹೇಳ್ಕೊಡ್ತಾ ಇದ್ದೀನಿ ಇವಾಗ. ಟೆಟ್ಟನ್ನು ಹಾಲ್ ಟಿಕೆಟ್ನ download ಮಾಡೋದು ತುಂಬ ಈಸಿ. ಸೊ ಮೊದಲಿಗೆ ಗೂಗಲ್ ಅಥವಾ ಕ್ರೋಮ್ಗೆ ಹೋಗ್ಬಿಟ್ಟು TET exam in Karnataka ಅಂತ ಸಿಂಪಲಾಗಿ ಸರ್ಚ್ ಮಾಡಿ ಸಾಕು. ಸೊ ಸರ್ಚ್ ಮಾಡಿದಾಗ ಈಸಿಯಾಗಿ ಅಲ್ಲಿ ತೋರಿಸುತ್ತೆ. ಫಸ್ಟ್ ಬಂತು TET exam in Karnataka 2025 ಅಂತ. ಅದನ್ನ ಕ್ಲಿಕ್ ಮಾಡಿದಾಗ ಈ ಥರ ತೋರಿಸುತ್ತೆ. ಸ್ವಲ್ಪ ಕೆಳಗಡೆ ಬನ್ನಿ, ತೋರಿಸ್ತಿದೆಯಲ್ಲ ಫಸ್ಟ್ ಬಂತು application for Karnataka teacher eligible ಟೆಸ್ಟನ್ನು, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಡೈರೆಕ್ಟಾಗಿ ತೋರಿಸುತ್ತೆ ನಿಮಗೆ download ಮಾಡಲಿಕ್ಕೆ. ಸೊ ಇಲ್ಲಿ login to download admission ticket for Karnataka 2025 ಅಂತಿದೆ, ಇದನ್ನ ಕ್ಲಿಕ್ ಮಾಡಬೇಕು. ಅದಕ್ಕೆ ಕೆಳಗಡೆದು ಸರ್ಟಿಫಿಕೇಟು ನೀವು ಎಕ್ಸಾಮ್ ಬರೆದ್ಮೇಲೆ ಬರೆಯುವಂಥದ್ದು. ಸೊ ಕ್ಲಿಕ್ ಮಾಡಿದಾಗ ಈ ಥರ ತೋರಿಸುತ್ತೆ. ಲಾಗಿನ್ ಮಾಡಬೇಕು, ಅದನ್ನ ಲಾಗಿನ್ ಮಾಡ್ಕೊಳ್ಳಿ. ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡ್ ಕೊಟ್ಟು ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಿದ್ಮೇಲೆ ಡೈರೆಕ್ಟಾಗಿ ಈ ಥರ ತೋರಿಸುತ್ತೆ. ಸೊ ಇಲ್ಲಿ ಫಸ್ಟ್ ಒಂತ್ ಇದೆಯಲ್ಲ ಹಾಲ್ ಟಿಕೆಟ್ ಅಂತ, ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮ್ಮ ಬೇಸಿಕ್ ಡೀಟೇಲ್ಸ್ನ ತೋರಿಸುತ್ತೆ. ನೋಡಿ, ಇಲ್ಲಿ basic details, application number, candidate name, date of examination, district code and name and examination centre ಅಂತ ತೋರಿಸುತ್ತೆ. ಸೊ ಫುಲ್ ಹಾಲ್ ಟಿಕೆಟ್ ಬೇಕು ಅಂದರೆ ಕೆಳಗಡೆ download ಅಂತಿದೆಯಲ್ಲ, ಅದನ್ನ download ಮಾಡಿದಾಗೆ ಎಲ್ಲ ಡೀಟೇಲ್ಸು ಅಲ್ಲಿ ತೋರಿಸುತ್ತೆ, ನೋಡ್ಕೊಳ್ಳಿ. Thank you.